Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗಲ್ಸ್ ಡಿಸೈನ್ ತೋರಿಸ್ತಾ ಇದ್ದೀವಿ. ಪ್ಲೀಸ್ ವಿಡಿಯೋನ ಕೊನೆ ತನಕ. ಇವಾಗ ಮೊದಲನೇ ಬಳೆ ಬಂದು ನೀವು ನೋಡ್ತಾ ಇರ್ಬೋದು, ಪಿಕಾಕ್ ಡಿಸೈನ್ ಇದೆ. ಇದು ಗಟ್ಟಿಯಾಗಿ ಮಾಡಿರ್ತಾರೆ. ಇದು ಒಂದು ಅಟ್ಲೀಸ್ಟ್ ಒಂದು ಟೆನ್ ಟೆನ್ ಗ್ರಾಮ್ಸ್ ಆದರೂ ಬೇಕು. ಟ್ವೆಂಟಿ ಗ್ರಾಮ್ಸ್ಗೆ ಎರಡು ಬ್ಯಾಂಗಲ್ಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಕಾಲೇಜ್ ಹುಡುಗಿರು ಸುಧಾ ಯೂಸ್ ಮಾಡ್ಬೋದು. ಇವಾಗ ಏನು ತೋರಿಸ್ತಾ ಇದ್ದೀನಿ ಅದು ಸ್ಕ್ರೂವಲ್ಲಿ ಬರುತ್ತೆ. ಚಿಕ್ಕ ಕೈಯಾದರೂ ಯೂಸ್ ಮಾಡ್ಬೋದು, ದೊಡ್ಡವರಾದ್ರೂ ಯೂಸ್ ಮಾಡ್ಬೋದು ಸ್ಕ್ರೂ ಇರೋದ್ರಿಂದ. ಇದೆಲ್ಲ ಕಾಲೇಜ್ ಹುಡುಗಿರು ಯೂಸ್ ಮಾಡೋ ಅಂಥ ಬ್ಯಾಂಗಲ್ಸು. ಗಟ್ಟಿಗೂ ಇರುತ್ತೆ. ನಾವು ಡೈಲಿ ಯೂಸ್ ಮಾಡೋಕ್ಕೂ ತುಂಬ ಒಳ್ಳೆ ಕ್ವಾಲಿಟಿಯಾಗಿ ಚೆನ್ನಾಗಿರುತ್ತೆ. ಟ್ವೆಂಟಿ ಗ್ರಾಮ್ಸ್ಗೂ ಬರುತ್ತೆ, ತರ್ಟಿ ಗ್ರಾಮ್ಸ್ಗೂ ಬರುತ್ತೆ. ನೀವೇನಾದರೂ ಅಷ್ಟು ತೊಗೊಳಕ್ಕಾಗಲ್ಲ ಅಂದರೆ ಫಿಫ್ಟೀನ್ ಗ್ರಾಮ್ಸ್ಗೂ ತೊಗೋಬೋದು. ಇವೆಲ್ಲ ಸಿಂಗಲ್ ಬ್ಯಾಂಗಲ್ಸು ಯೂಸ್ ಮಾಡ್ಬೋದು. ಇದೆಲ್ಲ ನಾವು ಡೈಲಿ ಯೂಸ್ಗೂ ಯೂಸ್ ಮಾಡ್ಬೋದು. ಸಾಲಿಡಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ಇವಾಗ ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ, ಇದು ಸಿಂಗಲಾಗಿ ಫ್ಯಾನ್ಸಿಯಾಗಿ ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋಗೋಕ್ಕೂ ಯೂಸ್ ಮಾಡ್ಬೋದು ಈ ಥರ ಸಿಂಗಲ್ ಬ್ಯಾಂಗಲ್ಸ್ನ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಇದು ಲೋಟಸ್ ಡಿಸೈನಲ್ಲಿದೆ, ವೈಟ್ ಸ್ಟೋನ್ ಇದೆ. ಇದೊಂದು ಫಿಫ್ಟೀನ್ ಗ್ರಾಮ್ಸ್ಗೆ ನೀಟಾಗಿ ಚೆನ್ನಾಗಿ ಬರುತ್ತೆ. ಇದು ಸುಧಾ ವೈಟ್ ಸ್ಟೋನಲ್ಲಿದೆ. ಇದು ಕ್ಲಿಪ್ ಬರುತ್ತೆ. ಇದು ಕ್ಲೋಸ್ ಮತ್ತು ಓಪನ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡ್ಬೋದು ನೀವು ಎಷ್ಟು ಯುನೀಕಾಗಿ ಸ್ಪೆಷಲ್ ಆಗಿದೆ. ಇದು ತುಂಬ ಚೆನ್ನಾಗಿದೆ ಡಿಸೈನು. ಇದೆಲ್ಲ ಕಾಲೇಜ್ ಹುಡುಗಿರು ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಸುಧಾ ಡ್ರೆಸ್ ಗೀಸ್ ಹಾಕ್ಕೊಂಡಾಗ ಯೂಸ್ ಮಾಡ್ಬೋದು. ಇವಾಗ ನೆಕ್ಸ್ಟು ತೋರಿಸೋ ಅಂಥದ್ದು ಕಡ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಸಿಂಗಲ್ ಸಿಂಗಲ್ ಬ್ಯಾಂಗಲಾಗಿ ಯೂಸ್ ಮಾಡ್ಬೋದು, ಇಲ್ಲಾಂದರೆ ತುಂಬ ಬ್ಯಾಂಗಲ್ಸ್ ಮಧ್ಯದಲ್ಲಿ ಯೂಸ್ ಮಾಡ್ಬೋದು. ಇದು ಅಷ್ಟೇ, ಇದು ಎರಡು ಬ್ಯಾಂಗಲ್ ತೊಗೊಂಡ್ರೆ ಆ ಕಡೆ ಒಂದು ಈ ಕಡೆ ಕೈಗೂ ಎರಡಕ್ಕೂ ಯೂಸ್ ಮಾಡ್ಬೋದು. ಇದು ಇದು ಆ್ಯಂಟಿಕ್ ಡಿಸೈನಲ್ಲಿದೆ, ಫ್ಲವರ್ಸ್ ಡಿಸೈನು ಮತ್ತು ಲೀಫ್ ಡಿಸೈನ್ ಇದೆ. ತುಂಬ ಚೆನ್ನಾಗಿದೆ, ಯುನೀಕ್ ಆಗಿದೆ ಫ್ರೆಂಡ್ಸ್. ಇದು ಸುಧಾ ನೋಡ್ಬೋದು. ಕೈ ಎಷ್ಟೇ ದಪ್ಪ ಇದ್ರೂ ಸ್ಕ್ರೂ ಕೊಟ್ಟಿರೋ ಕಾರಣ ನಾವು ಇದೊಂದು ಸ್ವಲ್ಪ ಚಿಕ್ಕ ಸೈಜಾಗಿ ತೊಗೋಬೋದು. ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದೆಲ್ಲ ಒಂದು ಸ್ವಲ್ಪ ಜಾಸ್ತಿ ವೆಯ್ಟಲ್ಲಿ ತೊಗೊಂಡ್ರೆ ನಮಗೆ ದೊಡ್ಡ ಸೈಜಲ್ಲಿ ಸಿಗುತ್ತೆ. ಬಟ್ ನಮ್ಮದು ಇರೋಂಥ ಗ್ರಾಮ್ಸಲ್ಲಿ ತೊಗೋಬೇಕಂದ್ರೆ ಸ್ಕ್ರೂ ತೊಗೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಕಾಣಿಸುತ್ತೆ. ನೀವೇನಾದರೂ ಜಾಸ್ತಿ ಗ್ರಾಮ್ಸಲ್ಲಿ ತೊಗೋತೀನಿ ಅಂದರೆ ವಿತೌಟ್ ಸ್ಕ್ರೂ ತೊಗೋಬೋದು. ನೀವೇನಾದರೂ ಒಂದು ಸ್ವಲ್ಪ ಕಮ್ಮಿ ಇದರಲ್ಲಿ ನಮಗೊಂದು ಸ್ವಲ್ಪ ಡಿಸೈನು ಯುನೀಕಾಗಿರಬೇಕು ಅಂತ ಹೇಳಿದ್ರೆ ಸ್ಕ್ರೂವಲ್ಲಿ ತೊಗೊಳ್ಳಿ. ಸ್ಕ್ರೂವಲ್ಲಿ ತೊಗೊಂಡ್ರೆ ನಾವು ಬ್ಯಾಂಗಲ್ಸ್ನ ವೇರ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಅದು ಬೆಂಡಾಗೋಲ್ಲ, ಶೇಪ್ಲೆಸ್ಸು ಸುಧಾ ಆಗೋಲ್ಲ, ನೀಟಾಗಿ ನಾವು ಕ್ಯಾರಿ ಮಾಡ್ಬೋದು. ಫ್ರೆಂಡ್ಸ್, ನೋಡ್ಬೋದು ನೀವು ಇವಾಗ ನೋಡ್ತಾ ಇರೋ ಬ್ಯಾಂಗಲ್ಸ್ ಎಲ್ಲ ಇದು ಟೆಂಪಲ್ ಡಿಸೈನ್ ಆಗಿರುತ್ತೆ. ಇವಾಗ ಟ್ರೆಂಡಿಂಗಲ್ಲಿರೋ ಅಂಥ ಡಿಸೈನ್ಸ್ ಇದು. ತುಂಬ ಚೆನ್ನಾಗಿ ವೇ ಲುಕ್ ಕೊಡುತ್ತೆ. ಹಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಅಂತ. ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋಂಥ ಡಿಸೈನ್ಸನ್ನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡ್ದೇ ವಿಡಿಯೋ ಕೊನೆ ತನಕ ನೋಡಿ. ಲಾಸ್ಟಲ್ಲಿ ನಾನು ತೊಗೊಂಡಿರೋ ಬ್ಯಾಂಗಲ್ಸ್ ಎಷ್ಟು ಗ್ರಾಮ್ ಇದೆ, ಯಾವ ಡಿಸೈನ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ನೋಡ್ಬೋದು ಇದೆಲ್ಲ ಎಷ್ಟು ತುಂಬ ಚೆನ್ನಾಗಿದೆ. ಇದಕ್ಕೆಲ್ಲ ಒಂದು ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಬೇಕಾಗುತ್ತೆ. ನೀವು ಇದನ್ನ ಇವಾಗ ಸಾಲಿಡಾಗಿ ಬೇಡ ನಮಗೆ ಒಂದು ಸ್ವಲ್ಪ ನಾವು ಅದನ್ನ ಕ್ಯಾರಿ ಮಾಡ್ತೀವಿ ಸ್ಕ್ರೂ ಅಲ್ಲಿ ಅಂತ ಅಂದರೆ ನಿಮಗೆ ಕಮ್ಮಿ ಗ್ರಾಮ್ಸಲ್ಲೂ ಸಿಗುತ್ತೆ, ನೋಡಿ ತೊಗೋಬೋದು. ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು ಈ ಥರ ಸ್ಟೋನ್ ವರ್ಕಲ್ಲಿ ಇವಾಗ ತುಂಬ ಬರ್ತಿದೆ ಬ್ಯಾಂಗಲ್ಸು, ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಮಲ್ಟಿ ಕಲರ್ ಸ್ಟೋನ್ಸಲ್ಲೂ ಬರ್ತಿದೆ ಇವಾಗ, ತುಂಬ ಚೆನ್ನಾಗಿದೆ. ಇವಾಗ ನೆಕ್ಸ್ಟು ನನ್ನ ಬ್ಯಾಂಗಲ್ಸ್ ಎಷ್ಟು ಗ್ರಾಮ್ ಇದೆ, ಯಾವ ಡಿಸೈನ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ನೋಡ್ಬೋದು ನೀವು ಪಿಕಾಕ್ ಡಿಸೈನಲ್ಲಿದೆ ಇದು. ಒಂದೊಂದು ಬ್ಯಾಂಗಲ್ ಬಂದು ಸಿಕ್ಸ್ಟೀನ್ ಸಿಕ್ಸ್ಟೀನ್ ಗ್ರಾಮ್ಸ್ ಇದೆ, ಅಂದರೆ ತರ್ಟಿ ಟು ಗ್ರಾಮ್ಸಲ್ಲಿ ಎರಡು ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ನೀವು ಆಲ್ಮೋಸ್ಟ್ ನನ್ನ ಹತ್ರ ಇರೋ ಜ್ಯುವೆಲರಿ ಕಲೆಕ್ಷನ್ಸಲ್ಲಿ ಪಿಕಾಕ್ ಡಿಸೈನೇ ಇದೆ. ಏನೋ ಗೊತ್ತಿಲ್ಲ, ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ನನಗೆ peacock design. Thirty two grams ಇದೆ, ವಿತ್ ಸ್ಕ್ರೂಲ್ ತೊಗೊಂಡಿದ್ದೀನಿ ನಾನು. ಫ್ರೆಂಡ್ಸ್, ವೀಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ thanks. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you so much.